ನೋಡಿ, ನಾನು ನನ್ನ ಒಂದು ವರ್ಷದ ಯಾವ ರೀತಿ ಕೆಲಸಗಳಾಗಿದೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಬೇರೆ ಬೇರೆ ಗಣ್ಯರ ಮನೆಗಳಿಗೆ ಹೋಗಿದ್ದೇನೆ. ಈ ಯಾರ ಮನೆಗೆ ನಾನು ಭೇಟಿ ಕೊಟ್ಟಿದ್ದೇನೆ ಅವರಿಗೆ ಒಂದು ಮಾನದಂಡ ಇಟ್ಕೊಂಡು ನಾನು ಅವರ ಮನೆಗೆ ಹೋಗಿದ್ದೇನೆ. ಯಾರು ಈ ಭಾಗದಲ್ಲಿ ಒಂದಷ್ಟು ಜನರಿಗೆ ಕೆಲಸ ಕೊಡ್ತಾನ, ಯಾರು ಈ ಭಾಗದಲ್ಲಿ ಒಬ್ಬ ಉದ್ಯಮ ನಡೆಸ್ತಾ ಇದ್ದಾರ, ಯಾರು ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡ್ತಾರ, ಸಮಾಜದಲ್ಲಿ ಒಳ್ಳೆಯ ಹೆಸರು ಇಟ್ಕೊಂಡಿದ್ದಾರ, ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಇವರ ಅಭಿಪ್ರಾಯವನ್ನು ಕೇಳಲಿಕ್ಕೆ ಹೋಗಿದ್ದೇನೆ ಹೊರತು ಯಾವುದೇ ರಾಜಕೀಯ ಉದ್ದೇಶವನ್ನು ಇಟ್ಕೊಂಡು ನಾನು ಹೋಗಲಿಲ್ಲ. ಅವರ ಹತ್ರ ಹೋಗಲಿಕ್ಕೆ ನನಗೆ ಅವರ ಅನುಮತಿಯನ್ನು ಹೊರತು ಬೇರೆ ಯಾರ ಅನುಮತಿ ಕೂಡ ಬೇಕಾಗಂತಿಲ್ಲ. ಅವರ ಅನುಮತಿಯನ್ನು ಕೇಳಿಯೇ ಅವರ ಮನೆಗೆ ಹೋಗುವಂಥ ಕೆಲಸವನ್ನು ಮಾಡಿದ್ದೀನಿ. ನನ್ನ ಒಂದು ವರ್ಷದ ನಡೆ ಯಾವ ರೀತಿ ಇದೆ, ಅದರ ಬದಲಾವಣೆಗಳು ಬೇಕಾ, ನಾನೇನಾದರೂ ತಪ್ಪು ಮಾಡಿದ್ದೇನಾ, ಅದು ತಪ್ಪು ಮಾಡೋದನ್ನು ಕೂಡ ನೀವು ಹೇಳಿದ ತಿದ್ದುವಂಥ ಕೆಲಸ ಮಾಡ್ತೇನೆ ಅನ್ನೋ ವಿಚಾರವನ್ನು ಅವರ ಹತ್ರ ನಾನು ಹೇಳಿಕೊಂಡು ಅವರ ಮಾರ್ಗದರ್ಶನವನ್ನು ತಗೊಂಡು ಬಂದಿದ್ದೇನೆ. ಆದರೆ ನಮ್ಮ ಮಾಜಿ ಶಾಸಕರು ಅವರು ಈವಾಗಲೇ ಚಲಾವಣೆಯಲ್ಲಿ ಇಲ್ಲದಿರುವಂಥ ನಾಣ್ಯ ರೀತಿ ಆಗಿದ್ದಾರೆ. ಏನಾದರೂ ಒಂದು ಚಲಾವಣೆಯಲ್ಲಿ ಬೇಕು ಅಂತ ಹೇಳ್ಬಿಟ್ಟು ಗರ್ವಾಪಸಿ ಅದಕ್ಕೆ ರಾಜಕೀಯ ಬಣ್ಣವನ್ನು ಕೊಡ್ತಾ ಇದ್ದಾರೆ. ಇದು ತಪ್ಪು. ಅವರು ಚಲಾವಣೆಯಲ್ಲಿ ಇಲ್ಲದಿರುವಂಥ ಒಂದು ನಾಣ್ಯ ಆಗಿದ್ದಾರೆ. ಅವರಿಗೆ ಇನ್ನು ಮುಂದೆ BJPಯಲ್ಲಿ ಯಾವುದೇ ಅವಕಾಶಗಳು ಸಿಗುವುದಿಲ್ಲ. ಸುಮ್ಮನೆ ಯಾಕೆ ಈ ರೀತಿಯೆಲ್ಲ ರಾಜಕೀಯವನ್ನು ಎಲ್ಲದಕ್ಕೂ ತರುವಂಥದ್ದು? ಅಭಿವೃದ್ಧಿ ಪ್ರಕಾರ ಚಿಂತನೆಯನ್ನು ಮಾಡಿ ಅಭಿವೃದ್ಧಿ ಪರ ಕೆಲಸ ಮಾಡುವವರಿಗೆ ಅವರಿಗೆ ಒಳ್ಳೆಯ ಸಹಕಾರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ಈ ಪುತ್ತೂರು ಅಭಿವೃದ್ಧಿ ಆಗಬೇಕು. ಇವತ್ತು ಒಂದು ಸೋಷಿಯಲ್ ಮೀಡಿಯಾದ ಬಗ್ಗೆ ಹೇಳುವಂಥ ಕೆಲಸವನ್ನು ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾರ ಬರೆದಿದ್ದಾರೆ, ನನ್ನ ಬಗ್ಗೆ ಬೇಕಾದಷ್ಟು ಜನ ಬರೆದಿದ್ದಾರೆ. ಅವರು BJP ಪಕ್ಷದವರು ನನ್ನ ಬಗ್ಗೆ ಬರ್ತಿದ್ದಾರೆ. ಆಗ ಇವ್ರಿಗೆ ಗೊತ್ತಾಗ್ಲಿಲ್ವಾ? ಆಗ ಅವ್ರಿಗೆ ಗೊತ್ತಾಗ್ಲಿಲ್ವಾ? ನಾನು ಹೇಳ್ತೇನೆ, ಯಾರಾದರೂ ತಪ್ಪು ಮಾಡಿದರೆ ಅವರ ಮೇಲೆ ಕಠಿಣ ಕ್ರಮವನ್ನು ಕೈಗೊಳ್ಳಿ. ನನ್ನ ಪಕ್ಕದವರು, ನನ್ನ ಜೊತೆಯಲ್ಲಿ ಯಾರು ನನ್ನನ್ನು ಗಣನೆಗೆ ತಗೊಳ್ಳುವಂಥ ವಿಚಾರಗಳಿಲ್ಲ. ಯಾರು ತಪ್ಪಾಗಿ ಮಾಡಿದ್ದಾರೆ ಅದು ಮಾಡಬಾರ್ದಿತ್ತು, ಮಾಡಿದರೆ ನನಗೆ ಗೊತ್ತಿಲ್ಲ, ಮಾಡಿದರೂ ಕೂಡ ಅವರ ಬಗ್ಗೆ ಕಠಿಣ ಕ್ರಮವನ್ನು ಕೈಗೊಳ್ಳಲಿಕ್ಕೆ ನಮ್ಮದು ಯಾವುದೇ ಅಬ್ಜೆಕ್ಷನ್ ಇಲ್ಲ. ಆದರೆ ನನ್ನ ಬಗ್ಗೆ ಅವರ ಪಕ್ಷದವರು ಕೂಡ ಬೇಡದನ್ನು ಬರುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಮಾಡುವುದು ನಮಗೂ ಒಳ್ಳೆಯದಲ್ಲ, ಅವರಿಗೂ ಒಳ್ಳೆಯದಲ್ಲ. ಆದರೆ ನಮ್ಮ ಹರಿಕೃಷ್ಣ ಬಂಟ್ವಾಳ ಅವರು ಹೇಳಿದ್ದಾರೆ, ಗುಂಡಾಗಿರಿಯನ್ನು ಮಾಡ್ತಾರೆ, ಮಠಂದೂರು ಬಗ್ಗೆ ಸಂಜೀವ ಮಠಂದೂರು, ನೀವೆಲ್ಲ ಸಂಜೀವ ಮಠಂದೂರು ಆಗಬೇಕು. ನಾನು ಹರಿಕೃಷ್ಣ ಬಂಟ್ವಾಳ ಹತ್ರ ಪ್ರಶ್ನೆ ಮಾಡ್ತೀನಿ, ಸಂಜೀವ ಮಠಂದೂರು ಬಗ್ಗೆ ಸೆಲ್ಫಿ ಕೇಸು ಹಾಕಿ ಸೆಲ್ಫಿಯನ್ನು ಇಡೀ ಮಾಧ್ಯಮದಲ್ಲಿ ಹಾಕಿದ್ರಲ್ಲ, ಆಗ ಅವರ ಮೇಲೆ ಯಾಕೆ ಇವರು ಹೋರಾಟ ಮಾಡೋದಿಲ್ಲ? ಅವರ ಮೇಲೆ ಹೋರಾಟ ಮಾಡಿ ಸ್ವಾಮಿ ನೀವು.
ನೀವು ಎಲ್ಲರೂ ಸಂಜೀವ ಮಠಂದೂರು ತರ ಆಗ್ಬೇಕು ಅಂತ ಹೇಳ್ತಾರಲ್ಲ, ಪಾಪ ಯಾರು ಕೆಲಸ ಮಾಡಿ ಒಳ್ಳೆಯ ಕೆಲಸ ಮಾಡುವವರು ಇದ್ದಾರೆ ಈ ಪುತ್ತೂರಿನಲ್ಲಿ, ಅವರನ್ನೆಲ್ಲ ಒಬ್ಬರಿಗೆ ಹೋಲಿಸಿ ಅವರ ತರ ಆಗಿ ಅಂತ ಹೇಳಬೇಡಿ. ಯಾಕಂದ್ರೆ ಪುತ್ತೂರಿನವರು ಒಳ್ಳೆಯವರಿದ್ದಾರೆ, ಯಾರು ಇಲ್ಲಿ ಗೂಂಡಾಗಿರಿಗಳನ್ನು ಮಾಡುವುದಿಲ್ಲ. ತಿದ್ಲಿಕ್ಕೆ ಕೂಡ ಹರಿಕೃಷ್ಣ ಬಂಟ್ವಾಳ, ಬಂಟ್ವಾಳದಿಂದ ಅಲ್ಲಿ ನಿಮ್ಮ ಸೀಟು ಖಾಲಿಯಾಗಿದೆ, ಇಲ್ಲಿ ಬರಬೇಡಿ, ನಾವು ಒಳ್ಳೆಯದರಲ್ಲಿ ಇದ್ದೇವೆ. ರಾಜಕೀಯ ಎಲ್ಲದರಲ್ಲೂ ತರಬೇಡಿ. ನಾವು ಯಾರ ಬಗ್ಗೆ ಕಮೆಂಟ್ ಮಾಡ್ಲಿಕ್ಕೆ ಹೋಗುವುದಿಲ್ಲ. ನಾನು ಹೇಳ್ತಿರೋದು ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತೀನಿ. ಯಾರಿಗೂ ಗೊತ್ತಿದ್ದು ಅನ್ಯಾಯ ಮಾಡುವಂತ ಕೆಲಸ ಮಾಡುವುದಿಲ್ಲ. ಯಾರು ತಪ್ಪಿ ನಡೆದ್ರೆ ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಿಕ್ಕೂ ನಮ್ದು ಏನೂ ಅಭ್ಯಂತರಗಳಿಲ್ಲ. ಪುತ್ತೂರಿನ ಅಭಿವೃದ್ಧಿ ಆಗಬೇಕು, ಅದೇ ನನ್ನ ಧ್ಯೇಯ. ಆ ಮುಖಾಂತರ ಮುಂದಿನ ದಿವಸದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೇನೆ.